ಯಪ್ಪ, ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಸ್ನೇಹಿತರೆ, ಎರಡೂವರೆ ತಿಂಗಳದ ನಂತರ ಇವಾಗ ಫಸ್ಟ್ ಟೈಮ್ ಸಮುದ್ರದಲ್ಲಿ ಮೀನು ಹಿಡಿಲಿಕ್ಕಂತ ಹೋಗ್ತಾ ಇದ್ದೇವೆ. ಇವತ್ತು ಆಗಸ್ಟ್ ಆರನೇ ತಾರೀಕು. ಇವತ್ತು ಫಸ್ಟ್ ಟೈಮ್. ಎರಡೂವರೆ ತಿಂಗಳ ಬಂದಿತ್ತು ಬೋಟ್. ಅಂದರೆ ಗೌರ್ಮೆಂಟ್ ರೂಲ್ಸ್ ಇರುತ್ತೆ, ಮೀನುಗಾರಿಕೆಗೆ ದೊಡ್ಡ ಬೋಟೆಲ್ಲ ಹೋಗಲ್ಲ, ಸೊ ನಾಡದೋಣಿಗಳೆಲ್ಲ ಹೋಗ್ತೇವೆ. ನೀವು ಸುಮಾರು ವಿಷಯ ಎಲ್ಲ ಕೇಳಿದ್ರಲ್ಲ, ನಾಡದೋಣಿ ಎಲ್ಲ ಪಲ್ಟಿಯಾಗಿ ಮೂರ್ನಾಲ್ಕು ಜನ ತೀರಿ ಹೋಗಿದೆಲ್ಲ. ಗಂಗೊಳ್ಳಿಯಲ್ಲಿ ನಾಲ್ಕು ಜನ ಮೊನ್ನೆ ಕಡಲಿನ ಅಬ್ಬರದಿಂದ ತೀರೋದ್ರಲ್ಲ. ನಮ್ಮ ಭಟ್ಕಳದಲ್ಲಿ ಕೂಡ ಅದೇ ಥರ ಆಯಿತು, ಮೂರು ಜನ. ಅದೇ ಕೇಳಿದರೆ ಭಯ ಆಗುತ್ತೆ. ಕಡಲಿನ ಅಬ್ಬರಗಳು ಈಗ ಜಾಸ್ತಿ ಇದರಿಂದ ತುಂಬ ಕಷ್ಟ ಆಗುತ್ತೆ ಸ್ಟಾರ್ಟಿಂಗಲ್ಲಿ ಹೋಗಲಿಕ್ಕೆ. ನೋಡಬೇಕು ಏನಾಗುತ್ತಂತ. ಸ್ಟಾರ್ಟಿಂಗ್ ಒಂದು ಒಂದು ತಿಂಗಳ ಸಿಕ್ಕಾಪಟ್ಟೆ ರಿಸ್ಕ್ ಆಗುತ್ತೆ, ಯಾರಿಗೂ ಬೇಡ ಅನಿಸುತ್ತೆ, ಆ ಥರ ಇದೆ ಕೆಲಸ. ಆಮೇಲೆ ಒಂದು ತಿಂಗಳಾದಮೇಲೆ ಸ್ವಲ್ಪ ಶಾಂತ ಆಗುತ್ತೆ ಸಮುದ್ರ ಎಲ್ಲ. ಆಮೇಲೆ ಓಕೆ ಓಕೆನಾ, ಆದರೂ ಕಷ್ಟ ಇದೆಯಲ್ಲ, ಗೊತ್ತಿದೆಯಲ್ಲ ನಿಮಗೆ ಯಾವ ಥರ ಕಷ್ಟ ಇರುತ್ತಂತ. ಬಿಸಿಲಲ್ಲೇ ಕೆಲಸ ಮಾಡಬೇಕು, ಯಾವುದೇ ಮಳೆ ಇರಲಿ ಯಾವುದೇ ಗಾಳಿ ಇರಲಿ ಅದರಲ್ಲೇ ಕೆಲಸ ಮಾಡಬೇಕು. ಏನು ಮಾಡಲಿಕ್ಕಾಗೋದು, ನಮ್ಮ ಹೊಟ್ಟೆಪಾಡಿಗೋಸ್ಕರ ಮಾಡಬೇಕಾಗುತ್ತಲ್ಲ, ಅದ್ರಗೋಸ್ಕರ. ನೋಡುವ ಇವತ್ತಿನ ದಿನ ಯಾವ ಥರ ಆಗುತ್ತೆ, ಸಮುದ್ರದಲ್ಲಿ ಎಷ್ಟು ದಿನ ಉಳಿತಾರೆ, ಏನು ಮಾಡ್ತಾರೆ ಏನು ಗೊತ್ತಿಲ್ಲ ಸದ್ಯದಲ್ಲಿ. ನೋಡಬೇಕು, ಅಲ್ಲಿ ಸಮುದ್ರದಲ್ಲಿ ಹೋಗಿ ಡಿಸೈಡ್ ಮಾಡ್ತಾರೆ, ಮೀನು ಸಿಕ್ಕರೆ ಬರ್ತಾರೆ ಒಳಗೆ, ಇಲ್ಲಾಂದರೆ ನೋಡಬೇಕು ಏನಾಗುತ್ತಂತ.
ಮಂಜುಗಡ್ಡೆನ ತುಂಬ್ಕೊಂಡು ಹೋಗ್ತೇವೆ, ಯಾಕಂದರೆ ಸೇಫ್ ಮಾಡಲಿಕ್ಕೆ ಫ್ರಿಜ್ ಇರಲ್ಲಲ್ಲ, ಅದಕ್ಕೋಸ್ಕರ ಪಿಸ್ಕೋಲ್ಡಲ್ಲಿ ಮಂಜುಗಡ್ಡೆನ ಹಾಕಿ ಮೀನನ್ನ ಸೇಫ್ ಮಾಡೋದು, ಅದಕ್ಕೋಸ್ಕರ ಮಂಜುಗಡ್ಡೆನ ತುಂಬ್ಕೊಂಡು ಹೋಗ್ತೇವೆ. ಸ್ನೇಹಿತರೆ, ಎಲ್ಲ ರೆಡಿಯಾಗಿ ಹೋಗಿದೆ, ಇವಾಗ ಹೊರಡೋದು ಮಾತ್ರ ಬಾಕಿ ಇದೆ ಸಮುದ್ರದಲ್ಲಿ. ಫೈನಲಿ ನಮ್ಮ ಬೋಟ್ ದಡದಿಂದ ಬಿಟ್ಟಿದೆ. ನೋಡಬೇಕು ಸ್ನೇಹಿತರೆ, ಸಮುದ್ರದ ಅಲೆಗಳು ಯಾವ ಥರ ಇದೆ ಅಂತ. ಎರಡು ತಿಂಗಳದ ನಂತರ ಹೋಗ್ತಾ ಇದ್ದೇವೆ ಮೀನುಗಾರಿಕೆಗೆ. ನೋಡಬೇಕು ಏನಾಗುತ್ತೆ, ಏನು ಎಲ್ಲ ನೋಡ್ಲಿಕ್ಕೆ ಸಿಗುತ್ತಂತ.
ಅಪ್ಪ.
ಒಂದ್ಸಲ ಅಡುಗೆ ಕೋಣೆ ನೋಡಿ ಬರೋಣ, ಏನು ಸ್ಪೆಷಲ್ ಮಾಡಿದಾರಂತ ತೋರಿಸ್ತೀನಿ ನಿಮಗೆ. ನೋಡಿ ನೀವೇ ಕಣ್ಣಾರೆ. ಸ್ಪೆಷಲ್ ಮೊದಲನೇ ದಿನದಲ್ಲಿ ಸಿಗಡಿ ಸಾರು ಮಾಡ್ತಾ ಇದ್ದೇವೆ. ನೋಡಿ, ಸಿಗಡಿನ ಎಲ್ಲ ರೆಡಿ ಮಾಡಿಟ್ಟಿದ್ದೇವೆ. ಇವಾಗ ಸಾರನ್ನ ರೆಡಿ ಮಾಡ್ತಾ ಇದ್ದಾರೆ. ಸಿಗಡಿ ಹಾಕೋದು, ಊಟ ಮಾಡೋದು ಬಾಕಿ ಇದೆ. ಸ್ನೇಹಿತರೆ, ಮೊದಲನೇ ದಿನ ಅಲ್ಲ, ಅದ್ರಗೋಸ್ಕರ ಜಾಸ್ತಿ ಬೋಟು ಮೀನು ಹಿಡಿಲಿಕ್ಕಂತ ಬರಲಿಲ್ಲ. ಕೆಲವೊಂದು ಬೋಟ್ಗಳು ಅಷ್ಟೇ ಬಂದಿದ್ದೇವೆ. ತುಂಬ ರೆಡಿ ಆಗೋದಿದೆ ಬೋಟು, ಅದ್ರಗೋಸ್ಕರ.
ಮೀನಿಗೆ ಹುಡುಕಾಟ ಮಾಡ್ತಾ ಇದ್ದೇವೆ. ಮೀನನ್ನು ಹುಡುಕಾಟ ಮಾಡಿ ಸಾಕಾಯಿತು. ಒಂದು ಕಡೆ ಗಾಳಿಯ ಅಬ್ಬರ ವೇಗವಾಗಿದೆ, ಅದರಲ್ಲಿ ಮೀನುಗಳು ಕಾಣೋದು ಬಹಳ ಅಪರೂಪ. ಅದಕ್ಕೋಸ್ಕರ ಹುಡುಕಾಟ ಮಾಡ್ತಾ ಮುಂದಕ್ಕೆ ಸಾಗ್ತಾ ಇದ್ದೇವೆ. ನೋಡಬೇಕು ಏನಾದರೂ ಮೀನು ಸಿಗುತ್ತಂತ.
ಸ್ನೇಹಿತರೆ, ಅಲೆಗಳ ಅಬ್ಬರ ಜಾಸ್ತಿ ಇದ್ದರಿಂದ ವಾಪಸ್ ಊರಿಗೆ ಹೋಗ್ತಾ ಇದ್ದೇವೆ. ನಮ್ಮ ಬೋಟ್ ಗಂಗೊಳ್ಳಿಯಿಂದ ಇವಾಗ ಭಟ್ಕಳ ಕಡೆ ಹೋಗ್ತಾ ಇದ್ದೇವೆ. ಕಾಣಿಸ್ತಾ ಇದೆ ನೋಡಿ. ಇಲ್ಲಿಂದ ಒಂದು ಸುಮಾರು ಒಂದು ಎರಡು ಮೂರು ಕಿಲೋಮೀಟರ್ ಇದೆ, ಮೂರು ಕಿಲೋಮೀಟರ್ ಇದೆ ಇಲ್ಲಿಂದ. ಗಾಳಿ ಕೂಡ ಜಾಸ್ತಿ ಇದೆ, ಅದ್ರಗೋಸ್ಕರ ಮೀನು ಹುಡುಕಾಟ ಮಾಡಿ ಏನು ಸಿಗ್ಲಿಲ್ಲ. ನೀರಿನ ಅಲೆಗಳು ಜಾಸ್ತಿ ಇದೆ ಅಲ್ಲ, ಅದ್ರಗೋಸ್ಕರ ಕಷ್ಟ. ನಾವು ಈ ಮೀನಾದ್ರೆ ಮೇಲ್ಗಡೆ ಇರುವ ಮೀನುಗಳ ನೋಡಿ ಹೊಡೆಯುವುದಲ್ಲ, ಅದ್ರಗೋಸ್ಕರ. ಆ ಸಿಗಡಿ ಎಲ್ಲ ಸಿಕ್ಕಿದಲ್ಲ ಮೊನ್ನೆ ಮಲ್ಪೆಲ್ಲ, ಅದೆಲ್ಲ ಕೆಳಗಿನ ಮೀನು, ಟ್ರಾಲಿಂಗ್ ಮೀನದು.
ತುಂಬ ಬೋಟ್ಗಳು ಒಳಗಡೆ ಹೋಗಿದ್ದೇವೆ, ಯಾಕಂದರೆ ಗಾಳಿಯ ವೇಗ ಹೆಚ್ಚಾದ್ದರಿಂದ ಅದಕ್ಕೋಸ್ಕರ ಸುಮಾರು ಬೋಟು ಒಳಗೋದ ಕಾರಣದಿಂದ ನಮ್ಮ ಬೋಟ್ ಕೂಡ ಒಳಗಡೆ ಹೋಗ್ತಾ ಇದ್ದೇವೆ.
ಸ್ನೇಹಿತರೆ, ಸ್ಟಾರ್ಟಿಂಗ್ ಅಲ್ಲ, ಆಗಸ್ಟ್ ತಿಂಗಳಲ್ಲಿ ತುಂಬ ಕಡಲಿನ ಅಬ್ಬರಗಳು ಜಾಸ್ತಿ ಇರುತ್ತೆ. ಅದ್ರಗೋಸ್ಕರ ಸಮುದ್ರದಲ್ಲಿ ಸ್ವಲ್ಪ ರಿಸ್ಕ್ ಆಗುತ್ತೆ ಇರ್ಲಿಕ್ಕಂತ. ಅದ್ರಗೋಸ್ಕರ ಬೋಟ್ ವಾಪಸ್ ಬಂತು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನೂ ಇಲ್ಲ, ಜಸ್ಟ್ ಒಂದು ಮಾಹಿತಿ ಕೊಡ್ಲಿಕ್ಕಂತ ವಿಡಿಯೋ ಮಾಡಿದ್ದೆ. ಸ್ನೇಹಿತರೆ, ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಆದಷ್ಟು ಬೇಗ.